ನಮಸ್ತೆ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ. ಬೆಂಗಳೂರು ನಗರ ಜಿಲ್ಲೆ ಪಾಂಡವ ಕ್ಷತ್ರಿಯ ತಿಗಳ ಕ್ಷೇಮಾಭಿವೃದ್ಧಿ ಸಂಘ ಅಭಿನಂದನಾ ಸಮಾರಂಭ. ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು, ನಿಕಟಪೂರ್ವ ಬಿಡಿಎ ಅಧ್ಯಕ್ಷರು, ಕರ್ನಾಟಕ ಸರ್ಕಾರ ಎಸ್ಆರ್ ವಿಶ್ವನಾಥ್ ರವರಿಗೆ ಬಹಳ ಅದ್ದೂರಿ ಸಮಾರಂಭ ಏರ್ಪಡಿಸಲಾಯಿತು. ಕ್ಷತ್ರಿಯ ತಿಗಳ ಸಮುದಾಯ ಭವನಕ್ಕೆ 1 ಎಕರೆ ಜಮೀನು ಮಂಜೂರು ಮಾಡಿದ ಸಲುವಾಗಿ ಕ್ಷತ್ರಿಯ ತಿಗಳ ಸಮುದಾಯದ ಅಧ್ಯಕ್ಷರಾದ ಎಂಬಿ ಕೃಷ್ಣಯ್ಯನವರ ಅಧ್ಯಕ್ಷತೆಯಲ್ಲಿ ಜನಪ್ರಿಯ ಶಾಸಕರಿಗೆ ಬಹಳ ಅದ್ದೂರಿ ಅಭಿನಂದನಾ ಸಮಾರಂಭ ಏರ್ಪಡಿಸಿ ಶಾಸಕರನ್ನು ಸನ್ಮಾನಿಸಲಾಯಿತು. ಇದೇ ವೇಳೆ ಮನವಿ ಪತ್ರ ಸಲ್ಲಿಸಿದ ಸಮುದಾಯದ ಮುಖಂಡರುಗಳು ತಿಗಳ ಸಮಾಜದ ಏಳಿಗೆಗಾಗಿ ಹೆಚ್ಚಿನ ಅನುದಾನವನ್ನು ಸಮಾಜಕ್ಕೆ ನೀಡಬೇಕೆಂದು ಶಾಸಕರಿಗೆ ಮನವಿ ಮಾಡಿದರು. ಅಭಿನಂದನಾ ಸಮಾರಂಭದಲ್ಲಿ ವಾಣಿಶ್ರೀ ವಿಶ್ವನಾಥ್ ರವರು, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು, ಬೆಂಗಳೂರು ನಗರ ಜಿಲ್ಲೆ ಹಾಗೂ ವಿಎಸ್ಎಸ್ಎನ್ ಕೃಷಿ ಪತ್ತಿನ ಸಹಕಾರ ಸಂಘ ಸಿಂಗ್ನಾಯಕನಹಳ್ಳಿ, ಆಲೋಕ್ ವಿಶ್ವನಾಥ್, ಬಿಜೆಪಿ ಮುಖಂಡರು, ನೆಲ ನರೇಂದ್ರ ಬಾಬು, ಮಾಜಿ ಶಾಸಕರು, ರಾಜಾಜಿನಗರ ವಿಧಾನಸಭಾ ಕ್ಷೇತ್ರ, ಎಎಚ್ ಬಸವರಾಜು, ಅಧ್ಯಕ್ಷರು, ಅಖಿಲ ಕರ್ನಾಟಕ ತಿಗಳ ಕ್ಷೇಮಾಭಿವೃದ್ಧಿ ಸಂಘ, ಟಿಎಲ್ ಕುಂಬಯ್ಯನವರು, ಟಿ ಪರಿಮಳ, ಅಧ್ಯಕ್ಷರು, ಹೆಸರುಘಟ್ಟ ಗ್ರಾಮ ಪಂಚಾಯಿತಿ, ಇನ್ನು ಮುಂತಾದ ಕ್ಷತ್ರಿಯ ತಿಗಳ ಸಮಾಜದವರು ಉಪಸ್ಥಿತರಿದ್ದರು.
ಪಾಂಡವ ಕ್ಷತ್ರಿಯ ತಿಗಳ ಸಮುದಾಯಕ್ಕೆ ಸರ್ಕಾರದ ಕಡೆಯಿಂದ ಕೊಡಗೆ ತಿರುಮಲಾಪುರದಲ್ಲಿ 1 ಎಕರೆ ಜಾಗವನ್ನು ಆ ಸಮುದಾಯಕ್ಕೆ ಉಪಯೋಗಕ್ಕೋಸ್ಕರ ಇವತ್ತು ಕೊಟ್ಟಿದ್ದೀವಿ. ಇಡೀ ನನ್ನ ಕ್ಷೇತ್ರದ ಎಲ್ಲ ಸಮುದಾಯದ ಪ್ರಮುಖರು, ಯಜಮಾನರು ಮತ್ತು ಭಾಳ ದೊಡ್ಡ ಸಂಖ್ಯೆಯಲ್ಲಿ ಇವತ್ತು ನಮ್ಮನ್ನು ಸ್ವಾಗತವನ್ನು ಮಾಡಿ ಅಭಿನಂದನಾ ಕಾರ್ಯಕ್ರಮವನ್ನು ಕೂಡ ಮಾಡಿದ್ರು. ಮನಸ್ಸು ತುಂಬ ಕಾರ್ಯಕ್ರಮ.
ಎಲ್ಲರೂ ಕೂಡ ಅಲ್ಲಿ ಊಟದ ವ್ಯವಸ್ಥೆ ನಡೀತಾ ಇದೆ.
ಯಾಕಂದರೆ ಒಂದು ತೀರಾ ವರ್ಗಕ್ಕೆ ಸೇರಿರ್ತಕ್ಕಂಥ ಸಮುದಾಯಕ್ಕೆ ಇಲ್ಲಿಯವರೆಗೂ ಕೂಡ ಎಲ್ಲೂ ನಾವು ಜಾಗವನ್ನು ಕೊಟ್ಟಿರಲಿಲ್ಲ.
ಸೆಲ್ಫ್ ಸರ್ವಿಸ್ ದಯಮಾಡಿ ಎಲ್ಲರೂ ಕೂಡ ಯಾರು ಹಾಗೆ ಹೋಗದೆ ಊಟದ ವ್ಯವಸ್ಥೆಯನ್ನ ಮುಗಿಸ್ಕೊಂಡು ಹೋಗ್ಬೇಕು ಅಂತೇಳಿ ಜನಾಂಗದ ಪ್ರಮುಖರಲ್ಲಿ ಕೇಳ್ಕೊತಾ ಇದ್ದೀವಿ.
ಇಲ್ಲಿ ಇವತ್ತು ಒಂದು ಸಮುದಾಯ ಭವನ, ಅವರ ಸಮುದಾಯದ ಮಕ್ಕಳಿಗೆ ಹಾಸ್ಟೆಲ್ಲು, ಈ ಥರ ಬೇರೆ ಬೇರೆ ಅವರ ಯೋಜನೆಗಳನ್ನು ಮಾಡಿಕೊಂಡಿದ್ದಾರೆ.
ದಯಮಾಡಿ ಎಲ್ಲರೂ ಕೂಡ ಊಟಕ್ಕೆ
ಸೊ ಅಂಥ ಒಂದು ಉತ್ತಮವಾದಂಥ ಕಾರ್ಯಕ್ಕೆ ಜಾಗವನ್ನು ಕೊಟ್ಟಿರೋದಕ್ಕೆ ನನಗೂ ಕೂಡ ತುಂಬ ಸಂತೋಷ ಆಗ್ತದೆ. ಮತ್ತು ಅದಕ್ಕೆ ಬೇಕಾಗಿರ್ತಕ್ಕಂಥ ಅನುದಾನದಲ್ಲಿ ನನ್ನ ಭಾಗದಲ್ಲಿ ಕೂಡ ಈ ವರ್ಷದಲ್ಲಿ ಸರ್ಕಾರದಿಂದ ನಿಯಮಾನುಸಾರ ಅದಕ್ಕೆ ಏನು ಸಿಗಬೇಕು, 1 ಕೋಟಿ ರೂಪಾಯಿ ಅನುದಾನವನ್ನು ಕೂಡ ಈ ಒಂದು ಸಮುದಾಯ ಭವನ ಕೊಟ್ಟೋದಕ್ಕೆ ಈ ವರ್ಷದಲ್ಲೇ ಕೊಡ್ತೀನಿ. ಮತ್ತು ನಮ್ಮ MLCಗಳು, ಬೇರೆ ಬೇರೆ ಲೋಕಸಭಾ ಸದಸ್ಯರು ಅವರ ಅನುದಾನದಲ್ಲಿ ಕೂಡ ಒಂದಷ್ಟು ಅನುದಾನವನ್ನು ಸಂಗ್ರಹ ಮಾಡಿ ಆದಷ್ಟು ಶೀಘ್ರದಲ್ಲಿ ಈ ಸಮುದಾಯಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಈ ಒಂದು ಭವನವನ್ನು ಪ್ರಾರಂಭ ಮಾಡಲಿ ಅಂತಕ್ಕಂಥ ಒಂದು ಭರವಸೆಯನ್ನು ಕೂಡ ನಾನು ಕೊಡ್ತಾ ಇದ್ದೀನಿ. ಈ ಥರ ಕೇವಲ ಈ ಸಮುದಾಯ ಅಲ್ಲ, ನಾನು ವಾಲ್ಮೀಕಿ ಸಮುದಾಯಕ್ಕೆ ಸಮುದಾಯ ಭವನ ಕಟ್ಕೊಟ್ಟಿದ್ದೀನಿ, ಅಲ್ಪಸಂಖ್ಯಾತರು ಕೊಟ್ಟಿದ್ದೀವಿ, ಅಂಬೇಡ್ಕರ್ ಭವನ, ಜಗಜೀವನ್ ರಾಮ್ ಭವನ ಕೂಡ 2 ಕೋಟಿ ರೂಪಾಯಲ್ಲಿ ಕಡತಮಲೆಯಲ್ಲಿ ಕೂಡ ನಡೀತಾ ಇದೆ. ಈ ಥರ ಅವರವ್ರ ಸಮುದಾಯಕ್ಕೆ ಒಂದು ಜಾಗವನ್ನು ಕೊಟ್ಟರೆ ಅಟ್ಲೀಸ್ಟ್ ಅವರು ಕಚೇರಿಗಳನ್ನು ಮಾಡಿ ಕಷ್ಟ ಸುಖಗಳನ್ನು ಮಾತಾಡಿಕೊಂಡು ಒಂದು ಶೈಕ್ಷಣಿಕ ಈ ಥರದ ಒಂದು ಕಾರ್ಯಕ್ರಮ ಮಾಡೋದಕ್ಕೋಸ್ಕರ ಇವತ್ತು ನನ್ನ ಕ್ಷೇತ್ರದಲ್ಲಿ ಇರುವಂಥ ಸರ್ಕಾರಿ ಜಾಗಗಳಲ್ಲಿ ಸಾಕಷ್ಟು ಕೊಡ್ತಾ ಇದ್ದೀನಿ. ಮತ್ತು ಇನ್ನೂ ಹಿಂದುಳಿದ ವರ್ಗದ ಸುಮಾರು 40 ಸಮುದಾಯಗಳಿಗೆ ನನ್ನ ಯಲಹಂಕ ಕ್ಷೇತ್ರದಲ್ಲಿ ಕೂಡ ಅವರಿಗೆ ಜಾಗವನ್ನು ಕೊಡಬೇಕು ಅಂತೇಳಿ ಸರ್ಕಾರ ತೀರ್ಮಾನವನ್ನು ಮಾಡ್ತು. ನಾನು ಸಂತೋಷದಿಂದ ಒಪ್ಕೊಂಡು ಆ ಜಾಗವನ್ನು ಕೂಡ ಗುರುತಿಸಿ ಈಗ ನಾವು ಕಳಿಸಿದ್ದೀವಿ. ಮುಖ್ಯಮಂತ್ರಿಗಳು ಮತ್ತು ಸರ್ಕಾರ ಅದರ ಬಗ್ಗೆ ತೀರ್ಮಾನವನ್ನು ತಗೊಂಡ್ರೆ ಅವ್ರಿಗೂ ಕೂಡ ಜಾಗವನ್ನು ಕೊಡ್ತೀವಿ. ಎಲ್ಲ ತೀರಾ ಹಿಂದುಳಿದ ಸಮಾಜದವರು, ಬೋವಿ ಸಮಾಜ, ವಾಲ್ಮೀಕಿ ಸಮಾಜ, ಮಡಿವಾಳ ಸಮಾಜ, ಸವಿತಾ ಸಮಾಜ, ಈ ಥರ ಸಣ್ಣ ಸಣ್ಣ ಸಮಾಜದವ್ರಿಗೂ ಕೂಡ ನನ್ನ ಕ್ಷೇತ್ರದಲ್ಲಿ ಜಾಗವನ್ನು ಕೊಡ್ತಕ್ಕಂಥ ಒಂದು ಯೋಜನೆಯನ್ನು ಇನ್ನು ಸ್ವಲ್ಪ ದಿನದಲ್ಲಿ ಮಾಡ್ತೀವಿ.
ಗ್ರಾಮದಲ್ಲಿ ಆ 1 ಎಕರೆ ಜಾಗನ ನಮ್ಮ ತಿಗಳ ಸಮುದಾಯಕ್ಕೆ ಮಂಜೂರು ಮಾಡಿಕೊಟ್ಟಿದ್ರು. ಈ ಹಿಂದೆನೇ 3 ವರ್ಷದ ಹಿಂದೆನೇ ನಮಗೆ ಜಾಗ ಮಂಜೂರಾಗಿತ್ತು. ಪಾಣಿಲೆಲ್ಲ ನಮ್ಮ ಇದನ್ನು ಕೊಟ್ಟು ನಮ್ಮ ಸನ್ಮಾನ್ಯ ಎಸ್.ಆರ್. ವಿಶ್ವನಾಥ್ರವರು ಏನು ನಮ್ಮ ತಿಗಳ ಸಮುದಾಯನ ಗುರುತಿಸಿ ತುಂಬ ಪ್ರಯತ್ನ ಪಟ್ಟು ನಮಗೆ ಈ ಜಾಗಕ್ಕೆ ಒಂದು ಪಾಣಿ ಇದು ಎಲ್ಲ ಮಾಡಿಕೊಟ್ಟಿದ್ರು. ಇಡೀ ಕರ್ನಾಟಕ ರಾಜ್ಯದಲ್ಲಿ ಮೊದಲನೇ ಬಾರಿಗೆ ನಮ್ಮ ಒಂದು ಪಾಣಿಲಿ, ಅಂದರೆ ಬೇರೆ ಬೇರೆ ಇದ್ದಾಗ CA ಜಾಗಗಳು ಕೊಟ್ಟಿದ್ದಾರೆ ನಮ್ಮ ಜನಾಂಗಕ್ಕೆ, ತುಮಕೂರು ಇರ್ಬೋದು, ಬೆಂಗಳೂರು ಇರ್ಬೋದು. ಆದರೆ ನಮ್ಮ ಯಲಹಂಕ ಗ್ರಾಮಾಂತರ ಮಂಡಲ ಏನು ನಮ್ಮ ಹೆಸರುಘಟ್ಟ ಒಂದು ಹೋಬಳಿಲಿ ಈ ಒಂದು ಕೊಡಗಿ ತಿರುಮಲಾಪುರ ಗ್ರಾಮದಲ್ಲಿ 1 ಎಕರೆ ಜಾಗ ಮಂಜೂರು ಮಾಡಿಕೊಟ್ಟಿರೋದು ಇಡೀ ರಾಜ್ಯದಲ್ಲೇ ಪ್ರಥಮವಾಗಿರುವಂಥದ್ದು ನಮ್ಮ ಜನಾಂಗಕ್ಕೆ. ಸೊ ಹಾಗಾಗಿ ನಮ್ಮ ಶಾಸಕರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಮತ್ತು ಈಗೊಂದು ಹಿಂದಿನ ಒಂದು 15 ದಿವಸದ ಹಿಂದೆ ಇದನ್ನು ಹಸ್ತಾಂತರ ಮಾಡಿಕೊಡ್ಬೇಕು ಅಂತಂತ ಹೇಳ್ಬಿಟ್ಟು ಕೇಳ್ಕೊಂಡಾಗ ಹಸ್ತಾಂತರ ಮಾಡಬೇಕು ಅಂತ ಎಲ್ಲ ಅಧಿಕಾರಿಗಳಿಗೆ ಹೇಳಿ ಮೊನ್ನೆ ಒಂದು 15 ದಿವಸದಿಂದ ಹಸ್ತಾಂತರ ಸಹ ಮಾಡಿಕೊಟ್ಟಿದ್ದಾರೆ. ಇವತ್ತು ಅವ್ರು ಕರೆದು ನಾವೊಂದು ನಮ್ಮ ಜನಾಂಗದವರೆಲ್ಲ ನಮ್ಮೆಲ್ಲ ಬಂಧುಗಳು ಅವ್ರಿಗೆ ಒಂದು ಗೌರವ ಸಲ್ಲಿಸ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ತೀರ್ಮಾನ ಮಾಡಿ ನಮ್ಮ ಸಂಘದಿಂದ ಮತ್ತು ಹೆಸರುಘಟ್ಟ ಹೋಬಳಿ, ದರ್ಶನಪುರ ಹೋಬಳಿಯ ಎಲ್ಲ ಪ್ರಮುಖ ಮುಖಂಡರಿಂದ, ನಮ್ಮ ಯಜಮಾನರುಗಳಿಂದ, ಅಣಕಾರರು, ಮುದ್ರೆಗಳು, ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರುಗಳು, ಸದಸ್ಯರುಗಳು ಮತ್ತು ಎಲ್ಲ ಉಪಾಧ್ಯಕ್ಷರುಗಳು, ತಾಲೂಕ್ ಪಂಚಾಯತಿ ಸದಸ್ಯರುಗಳು ಮತ್ತು ಏನೆಲ್ಲ ನಮ್ಮ ನಿಮ್ಮ ಮೀಡಿಯಾದವರು ಸಹ, ಮೀಡಿಯಾದವ್ರಿಗೂ ತುಂಬ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಎಲ್ಲರೂ ಸಹ ಈ ಒಂದು ಪ್ರಯತ್ನ ಪಟ್ಟು ಅವ್ರಿಗೆ ಒಂದು ಒಂದು ಸನ್ಮಾನ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಅದೇ ರೀತಿ ಅವ್ರನ್ನ ವಿಶೇಷವಾಗಿ ಒಂಟೆ ಮತ್ತು ಕುದುರೆಗಳ ಮೇಲೆ ನಾವು ಒಳ್ಳೆ ಪಟಾಕಿ ವಾದ್ಯಗಳು, ವಾದ್ಯಗೋಷ್ಠಿಯೊಂದಿಗೆ ಅವ್ರನ್ನ ಇಲ್ಲಿ ಬರ್ಮಾಡ್ಕೊಂಡು, ಸೊ ಅವರು ಮತ್ತು ಅವರ ಧರ್ಮಪತ್ನಿಯಾದಂಥ ವಾಣಿಶ್ರೀ ವಿಶ್ವನಾಥ್ ಅವ್ರಿಗೆ ಮತ್ತು ಅದೇ ರೀತಿ ಮತ್ತು ಅಲೋಕ್ ವಿಶ್ವನಾಥ್, ಯುವನಾಯಕನಾದಂಥ ಅಲೋಕ್ ವಿಶ್ವನಾಥ್ ಅವ್ರಿಗೆ, ಮೂರೂ ಜನಕ್ಕೂ ಆ್ಯಕ್ಚುಲಿ ನಾವು ಅಷ್ಟೇ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಅದೇ ರೀತಿ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದು ಏನು ನಮ್ಮ ಈ ಒಂದು ಉದ್ದೇಶ ಅಂದರೆ, ನಾವು ಶಾಸಕರಿಗೆ ಒಂದು ಧನ್ಯವಾದ ಹೇಳಬೇಕಿತ್ತು ಒಂದು. ಇನ್ನೊಂದೇನೆಂದರೆ, ತಿಗಳ ಸಮುದಾಯಕ್ಕೆ 1 ಎಕರೆ ಜಾಗ ಕೊಟ್ಟಿದ್ದಾರೆ. ಆ ಜಾಗ ಕೊಟ್ಟಿರೋ ಜಾಗದಲ್ಲಿ ಒಳ್ಳೆ ಸಮುದಾಯ ಭವನ, ಸೊ ಮತ್ತು ಎಜುಕೇಷನ್ ಇನ್ಸ್ಟಿಟ್ಯೂಷನ್ನು, ಹಾಸ್ಟ್ಲು ಈ ಥರ ಎಲ್ಲ ಮಾಡಿದ್ರೆ ನಮ್ಮ ಜನಾಂಗದ ಬಡ ಮಕ್ಕಳಿಗೆ ಸೊ ಎಲ್ಲೋ ಒಂದು ಅನುಕೂಲ ಆಗಿ ಅವ್ರ ವಿದ್ಯಾಭ್ಯಾಸಕ್ಕೆ ಅಟ್ಲೀಸ್ಟ್ ನಾವು ತುಂಬ ಶೈಕ್ಷಣಿಕವಾಗಿ ಹಿಂದುಳಿದಿರೋದ್ರಿಂದ ಸೊ ಅವ್ರಿಗೆ ಎಲ್ಲೋ ಒಂದು ಕಡೆ ಅನುಕೂಲ ಆಗಲಿ ಅನ್ನೋ ರೀತಿ ಮತ್ತು ಏನೋ ಒಂದು ಸ್ಕಾಲರ್ಶಿಪ್ ಇರ್ಬೋದು, ಒಂದು ಸಂಘ ಇದನ್ನು ಕಟ್ಕೊಂಡು ನಾವು ಆ ಒಂದು ಸಮುದಾಯ ಭವನ ಕಟ್ಕೊಂಡು ಬಡವರಿಗೆ ಏನಾದರೂ ಒಂದು ಮದುವೆ ಗಿದುವೆ ಮಾಡೋಂಥವ್ರಿಗೆ ಒಂದು ಸ್ವಲ್ಪ ಕಮ್ಮಿ ಇದರಲ್ಲಿ ಅವರು ಕೊಡುವಂಥ ಇದ್ರಲ್ಲಿ ಇರ್ಬೋದು ಮತ್ತು ಒಳ್ಳೆ ವಿದ್ಯಾಸಂಸ್ಥೆನೂ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಮುಂದಿನ ದಿನದಲ್ಲಿ. ಸೊ ನಮ್ಮೆಲ್ಲ ಏನು ಸಂಘದ ನಿರ್ದೇಶಕರೆಲ್ಲ ತುಂಬ ಜೊತೆಯಲ್ಲಿ ನಿಂತ್ಕೊಂಡು ಒಳ್ಳೆ ರೀತಿಲಿ ಅದನ್ನು ಸಹಕಾರ ಕೊಡ್ತಿದ್ದಾರೆ. ಹಾಗಾಗಿ ಎಲ್ರಿಗೂ ಸಹ ನಾನು ಅವ್ರ ಜೊತೆಗೂಡಿ ಸೊ ಇಲ್ಲೊಂದು ಒಳ್ಳೆ ಒಂದು ಸಂಸ್ಥೆ ಮಾಡಿ ಸೊ ಜನಾಂಗಕ್ಕೆ ಎಲ್ಲರಿಗೂ ಅನುಕೂಲ ಆಗಬೇಕು ಮತ್ತು ಬೇರೆಯವ್ರಿಗೂ ಸಹ ಸ್ವಲ್ಪ ಆ ರಿಯಾಯಿತಿ ದರದಲ್ಲಿ ಏನೇನು ತಲುಪ್ಸೋಕ್ಕಾಗುತ್ತೋ ಅಷ್ಟೆಲ್ಲ ಮಾಡಿ ಒಳ್ಳೆ ಕ್ವಾಲಿಟಿ ಎಜುಕೇಷನ್ ಕೊಡೋಣ ಅಂತ ಅಂದ್ಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ನನ್ನ ಹೆಸರಘಟ್ಟ ಹೋಬಳಿ ಮತ್ತು ಆ ದಾಸನಪುರ ಹೋಬಳಿಯ ಎಲ್ಲ ನನ್ನ ಕುಲಬಂಧುಗಳಿಗೂ, ತಾಯಂದಿರಿಗೂ ಮತ್ತು ಎಲ್ಲ ಮುಖಂಡರುಗಳಿಗೂ, ಇದಕ್ಕೆ ಸಹಕರಿಸಿದ ಸೊ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.
ಸರ್, ನಿಮ್ಮ